I P L Premier League ಪಂದ್ಯಾವಳಿಯಲ್ಲಿ R C B ತಂಡ ನಿನ್ನೆ ಗೆದ್ದಿದ್ದರ ಸಂಭ್ರಮಾಚರಣೆಯ ಅಂಗವಾಗಿ ಈ ದಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಹತ್ತಿರ ಕಾಲ್ತುಳಿತಕ್ಕೆ ಸಿಕ್ಕಿ ಸುಮಾರು ಹನ್ನೊಂದು ಜನ ಅಮಾಯಕರು ಪ್ರಾಣ ನೀಗಿದ್ದಾರೆ ಅಂತ ಹೇಳಿ ಕೇಳಿ ಅತ್ಯಂತ ನೋವಾಯಿತು. ಸರ್ಕಾರದ ಮೂಗಿನ ಅಡಿಯಲ್ಲಿ ಈ ರೀತಿ ಸಾವು ನೋವುಗಳಾಗಿದ್ದಾವೆ. ಇವತ್ತು ಅಪಾರವಾದಂಥ ಜನಸಂದಣಿ ಸೇರ್ತದೆ ಅಂತ ಹೇಳುವಂಥದ್ದು ಸುದ್ದಿ ಇದ್ದಾಗ್ಯೂ ಕೂಡ, ತಿಳುವಳಿಕೆ ಇದ್ದರೂ ಕೂಡ ಭದ್ರತಾ ವ್ಯವಸ್ಥೆಯನ್ನು ಯಾಕೆ ಮಾಡ್ಕೊಳ್ಳಿಲ್ಲ? ಇದು ಭದ್ರತೆಯ ಲೋಪ ಮತ್ತು ಸರ್ಕಾರದ ಅತ್ಯಂತ ಹತ್ತಿರದಲ್ಲಿ, ವಿಧಾನಸೌಧದ ಪಕ್ಕದಲ್ಲೇ ಇರುವಂಥ ಜಾಗದಲ್ಲಿ ಇದೆಲ್ಲವೂ ಕೂಡ ನಡೆದಿದೆ. ಈಗ ಸಿದ್ದರಾಮಯ್ಯ, ಶಿವಕುಮಾರ್ ಅವರು ನಾವು ಪೊಲೀಸರನ್ನ ಬ್ಲೇಮ್ ಮಾಡೋದಿಲ್ಲ ಅಂತೇಳಿ ಹೇಳಿ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಸತ್ತಿದ್ದು ಹೇಗೆ? ಕಾಲ್ತುಳಿತ ಹೇಗಾಯಿತು? ಜನಜಂಗುಳಿ ನಿಯಂತ್ರಣ ಮಾಡಲಿಕ್ಕೆ ಯಾಕೆ ಸಾಧ್ಯ ಆಗಲಿಲ್ಲ? ಯಾರ ವೈಫಲ್ಯ? ಸರ್ಕಾರ ಇದನ್ನು ಹೊರಬೇಕು. ಪಹಲ್ಗಾಮ್ನಲ್ಲಿ ಭದ್ರತಾ ವೈಫಲ್ಯ ಅಂತೇಳಿ ಹೇಳಿ ಮೂದಲಿಸಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ನಿಮ್ಮ ಮನೆ ಎದುರುಗಡೆನೇ ಇದು ನಡೆದಿದೆ, ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಶಕ್ತಿ ಯಾಕಿಲ್ಲ ನಿಮಗೆ? ನಿಮ್ಮ ಸರ್ಕಾರ ಇದರ ಹೊಣೆಗೆ ಹೊಣೆಗೆ ಹೊಣೆಯನ್ನು ಹೊರಬೇಕು. ಅಮಾಯಕ ಯುವಕರು, ಯುವತಿಯರು ಸತ್ತಿದ್ದಾರೆ. ಹದಿನಾಲ್ಕು ವರ್ಷದ ಒಂದು ಮಗು ಕೂಡ, ಒಂದು ಹೆಣ್ಮಗು ಕೂಡ ಸತ್ತಿದೆ ಅನ್ನುವಂಥದ್ದು ಮೀಡಿಯಾದಲ್ಲಿ ಬರ್ತಾ ಇದೆ. ಇದೊಂದು ಅಮಾನುಷವಾದಂಥ ಕೆಲಸ. ಈ ರಾಜ್ಯದಲ್ಲಿ ಸರ್ಕಾರ ಇಲ್ಲವೇ ಇಲ್ಲ ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಾನು ಇದನ್ನು ಖಂಡಿಸ್ತೇನೆ. ಸರಿಯಾದ ಎನ್ಕ್ವೈರಿ ಆಗಬೇಕು. ಸರ್ಕಾರ ಇದರ ಹೊಣೆಯನ್ನು, ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ.